ಅಂಬೇಡ್ಕರ್ ಅವರ ಹೋರಾಟಕ್ಕೆ, ದಲಿತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ, ಅಟ್ಟಹಾಸಕ್ಕೆ, ದೌರ್ಜನ್ಯಕ್ಕೆ, ದಲಿತ ವಿರೋಧಿ ಸುಧಾಕರ್ ರೆಡ್ಡಿ ಅವರಿಗೆ.
ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಮಿನಿಸ್ಟರ್ ಸುಧಾಕರ್ಗೆ. A plus B plus, A plus B plus, A plus B plus, A plus B plus.
ಮಾಧ್ಯಮ ಮಿತ್ರರೇ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಸುಮಾರು 10 ತಿಂಗಳಿಂದ ನಿರಂತರವಾಗಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಹಾಕಿರ್ತಕ್ಕಂಥ ಕೊಳಕು ಬಟ್ಟೆಯನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು 10 ತಿಂಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಇಲ್ಲಿನ ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾ ಆಡಳಿತ ಆಗ್ಬೋದು, ನಮಗೆ ಒಂದು ಅರಕೆ ಉತ್ತರಗಳನ್ನು ಕೊಡ್ತಾ ನಾವು ಕಾನೂನುಬದ್ಧವಾಗಿ ಮಾಡ್ತೀವಿ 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 ಅಂತ ಹೇಳ್ಬಿಟ್ಟು ನೀವಿವತ್ತು ನಿಮ್ಮ ಸಚಿವರಿಗೆ ಅವರ ಬೂಟ್ ನಕ್ಕೊಂಡು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾತ್ರಿ ಇಟ್ಟವ್ರ ಮೇಲೆ ಕೇಸುಗಳಾಕ್ತೀರಿ, ಹಾಕಿಸ್ತೀರಿ, ನಿಮ್ಮ ಚೇಳಗಳನ್ನ ಬಿಟ್ಟು ಅವ್ರ ಮೇಲೆ ಧಮಕಿಗಳು ಹಾಕಿಸ್ತೀರಿ. ಆದರೆ ರಾತ್ರೋರಾತ್ರಿ ನೀವು ತೆಗೆದು ಬಿಟ್ಟಿದಿರಲ್ಲ, ನಿಮ್ಮ ಸೂಚನೆಯಂತೆ ತೆಗೆದಿದಾರಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಅವ್ರನ್ನೇನನ್ಬೇಕು? ಅವ್ರ ಮೇಲೂ ಹಾಕ್ಬೇಕು, ಅವ್ರ ಮೇಲೂ ಕೇಸ್ ಹಾಕ್ಬೇಕು. ಅವ್ರ ಮೇಲೆ ಏನ್ ಹಾಕಿದ್ರು ಅದೇ ಕೇಸುಗಳು. ಯಾವ್ಯಾವ ಅಧಿಕಾರಿ ಇದಾರೋ, ಯಾವ್ಯಾವ ಅಧಿಕಾರಿ ಅಲ್ಲಿ ನಿಲ್ಸ್ಕೊಂಡು ಮಾಡಿದ್ರು, ಯಾರ್ಯಾರು ತೆಗೆದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು, ಅವ್ರನ್ನೆಲ್ಲರ ಮೇಲೂ ಕೇಸ್ ಆಗಬೇಕು. ಮತ್ತೆ ನೀವು ನೈತಿಕ ಹೊಣೆ ಹೊತ್ತು ನೀವು ಸಿದ್ದರಾಮಯ್ಯ ಆಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ರಾಜೀನಾಮೆ ನೀಡಬೇಕು. ಯಾಕಂದ್ರೆ ಅಂಬೇಡ್ಕರ್ ವಿರೋಧಿಗಳು ನೀವು ಹೇಳೋದು ಒಂದು, ಮಾಡೋದೊಂದು. ನಾವು ಅಂಬೇಡ್ಕರ್ ಪರ, ದಲಿತರ ಪರ ಅಂತ ಹೇಳ್ಕೊಂಡು ಇವತ್ತು ಸರ್ಕಾರ ಬಂದು ಇವತ್ತು ದಲಿತರ ಮೇಲೇನೆ ಚೂ ಬಿಡ್ತಕ್ಕಂಥ, ದಲಿತರ ಮೇಲೇನೆ ನಮ್ಮ ಮೇಲೇನೆ ನಮ್ಮನ್ನೇ ಎತ್ಕಡ್ತಾ ಜೈ ಭೀಮ್, ಜೈ ಸಂವಿಧಾನ, ಜೈ ಬಾಪು ಅಂತ ನೀವು ಒಂದು ಕಾರ್ಯಕ್ರಮಗಳು ಮಾಡ್ತೀರಾ. ಮತ್ತೆ ಅಂಬೇಡ್ಕರ್, ನಾನು ಅಂಬೇಡ್ಕರ್ದೊಂದು ಇನ್ಸ್ಟಿಟ್ಯೂಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ದಲಿತರಿಗೆ ಏನೋ ಮಾಡಿಬಿಡ್ತೀನಿ ಅಂತ ನೀವೆಲ್ಲ ಹೇಳ್ಕೊಂಡು ಬರ್ತೀರಲ್ಲ, 9 ಕೋಟಿ ಹಾಕಿದ್ದೀನಿ ಅಂತ ಹೇಳ್ತೀರಲ್ಲ, ಇಲ್ಲಿ ಸ್ವಾಮಿ 9 ಕೋಟಿ ಆಗಿರೋದು, ಇಲ್ಲಿ 9 ಕೋಟಿ ಹಾಕೋದು, ಅಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗೆಸ್ತಕ್ಕಂಥ ಮಾಡೋದು, ರಾತ್ರೋರಾತ್ರಿ ತೆಗೆಸ್ತಕ್ಕಂಥ ಅವಮಾನ ಮಾಡೋದನ್ನ ನೀವು ಬಿಡಬೇಕು. ಮುಂದಿನ ದಿನಗಳಲ್ಲಿ ದಲಿತ ಕಾಲೋನಿಗಳಲ್ಲಿ ತಾವು ಬಂದಾಗ ನಿಮ್ಗೆ ಯಾವ ರೀತಿ ನಾವು ಬುದ್ಧಿ ಕಳಿಸ್ಬೇಕು ಅಂತ ನಮ್ಗೆಲ್ಲ ಗೊತ್ತು, ನಾವು ಮಾಡ್ತೀವಿ. ಯಾಕಂದ್ರೆ ಗೆಲ್ಸೋರು ನಾವೇ, ಸೋಲ್ಸೋರು ನಾವೇ. ಪ್ರಜಾಗಳಿಂದ ಪ್ರಜೆಗಳಿಗಾಗಿ ಪ್ರಜಾಪ್ರಭುತ್ವ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಪ್ರಜೆಗಳು ಯಾವ ರೀತಿ ಅಂತ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ರಾತ್ರೋರಾತ್ರಿ ಒಂದು ಆದೇಶನ ಬಿಡ್ತಾರೆ. ಇಲ್ಲಿ ತಾಲೂಕು ಆಡಳಿತ ಒಂದು ಆದೇಶನ ಬಿಡ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಒಂದು ವಿನೋಬ ಕಾಲೋನಿಯಲ್ಲಿರ್ತಕ್ಕಂಥ ದಲಿತರು, ದಲಿತ ಮುಖಂಡರು, ದಲಿತ ಯುವಕರು ಬೀದಿಗೆ ಬರ್ತಾರೆ, ಧರಣಿಗಳು ಮಾಡ್ತಾರೆ, ಮತ್ತೆ ಬಂದ್ಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ವಿನೋಬ ಕಾಲೋನಿಗೆ, ಮತ್ತೆ ತಪ್ಸೇಶ್ವರ್ ಕಾಲೋನಿಗೆ, ಮತ್ತೆ ಅಲ್ಲಿರ್ತಕ್ಕಂಥ ಬೋವಿ ಕಾಲೋನಿಗೆ, ಈ ಮೂರು ಕಾಲೋನಿಗಳಿಗೆ ಮಾತ್ರ ನೀವು ದಲಿತ ವಿರೋಧಿ ಅನ್ನೋದು ಇದ್ರಲ್ಲೇ ಇವ್ರು ಕೊಟ್ಟಿರ್ತಕ್ಕಂಥ ಆದೇಶದಲ್ಲೇ ಈಗ ಮೂರು ಕಾಲೋನಿಗಳು ಬಿಟ್ಟು ಮಾಳಪ್ಪಳ್ಳಿಗೆ ಯಾಕೆ ಕೊಟ್ಟಿಲ್ಲ, ಕನಂಪಲ್ಲಿಗೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಅಗ್ರಹಾರಕ್ಕೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಟಿಪ್ಪು ನಗರಕ್ಕೆ ಯಾಕೆ ಕೊಟ್ಟಿಲ್ಲ, ಶಾಂತಿನಗರ ಇಲ್ಲ, ಮತ್ತೆ ಇದಿಲ್ಲ, ಏನೋ ಸುಮಾರು ಬೇರೆ ಕಾಲೋನಿಗಳು ಬೇರೆ ತರ ಇಲ್ಲ. ಎಲ್ಲಂದ್ರೆ ಇಲ್ಲಿರ್ತಕ್ಕಂಥ ರಸ್ತೆಗೆ ಇಳಿತಕ್ಕಂಥವ್ರು ದಲಿತರ ವಿರೋಧಿಗಳು ಇವರು. ಮತ್ತೆ ನಮ್ಮನ್ನ ನೀವು ನಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದೆಲ್ಲ ಬಿಡ್ಬೇಕು ನೀವು. ಇವತ್ತು ದಲಿತ ವಿರೋಧಿ ಅನ್ನೋದು ಆ ಆದೇಶದಲ್ಲೇ ಇದೆ. ಇನ್ನು ಕಾಲೋನಿಗಳು ಮಾತ್ರ ತೋರಿಸಿದ್ದೀರಿ ನಾವು. ಮತ್ತೆ 140, 163 ಕರ್ಫ್ಯೂ ಆರ್ಡರ್ನ ಜಾರಿ ಮಾಡಿದ್ದಾರೆ. ಏನಂತ, ನಾವು ಇಬ್ರು ಮೂವರು ನಾಲ್ಕು ಜನ ನಾವು ಎಲ್ಲೂ ಸೇರಬಾರ್ದು ಕಾಲೋನಿಗಳು. ಯಾಕೆ ಕಾಲೋನಿಗಳು ನಿಮ್ಮ ಅಪ್ಪಂದ ನಿಮ್ದ ಕಾಲೋನಿಗಳು? ಯಾಕೆ ನಾವು ಕಾಲೋನಿಗಳಲ್ಲಿ ಇರಬಾರ್ದು? ಇವತ್ತು ಅಂಬೇಡ್ಕರ್ ಪುತ್ಥಳಿಯನ್ನ ನೀವು ತೆರವುಗೊಳಿಸಿದ್ರ. ಮತ್ತೆ ನಾಳೆ ನೋಡಿ ಬಂಧುಗಳೇ, ಹೇಳ್ತಾ ಇದೀವಿ, ನಮ್ಮ ಕಾಲೋನಿಗಳನ್ನ ನುಗ್ಗಿಸ್ತಾರೆ. ಇಲ್ಲಿರ್ತಕ್ಕಂಥ ಚಮಚ ಒಬ್ಬ ಕಮಿಷನರ್ ಬಂದಿದ್ದಾನೆ, ಇಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಅವ್ರ ಪರವಾಗಿ ಹೇಳ್ಕೊಂಡು ಇವತ್ತು ಅಂಬೇಡ್ಕರ್ ಸ್ಟ್ಯಾಚುನ ಯುರೋಪ್ ತೆಗೆಸಿದ್ದಾರೆ. ನೆಕ್ಸ್ಟ್ ಕಾಲೋನಿಗಳಿಗೆ ನುಗ್ತಾರೆ. ಹಂಗಾಗಿ ನೀವು ಅಂಬೇಡ್ಕರ್ ಅನುಯಾಯಿಗಳು ಯಾರಿದ್ದೀರೋ, ಅಂಬೇಡ್ಕರ್ ಅವರ ಋಣದಲ್ಲಿ ಯಾರ್ಯಾರು ಬದುಕ್ತಾ ಇದ್ದೀರೋ ಅವರೆಲ್ಲರೂ ನಾಳೆ ಬೀದಿಗೆ ಬರ್ಬೇಕು. ಬೀದಿಗೆ ಬಂದು ಈ ಬಂದ್ ಮಾಡುವ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಇಡೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಾವು ಈ ವಿಚಾರವಾಗಿ, ನಾವು ಅಂಬೇಡ್ಕರ್ ಅವರ ವಿಚಾರವಾಗಿ ನಾವು ಯುವಕರೆಲ್ಲರೂ ಪ್ರಾಣ ಕೊಡಕ್ಕೂ ಸಿದ್ಧರಿದ್ದೀವಿ. ನಾವು ರಕ್ತಪಾತಗಳಾದ್ರೂ ಚಿಂತೆ ಇಲ್ಲ, ನಾವು ಸತ್ರೂ ಚಿಂತೆ ಇಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲ ಅನಾವರಣ ಮಾಡೋವರೆಗೂ ನಾವಂತೂ ನಿದ್ದೆ ಮಾಡೋದಿಲ್ಲ. ನಮಗೆ ಮನೆಗಳು ಬೇಡ, ಮನೆ. ಮತ್ತೆ ಇದಕ್ಕೆ ಈ ವಿಚಾರವಾಗಿ ಎಲ್ಲ ಚಿಂತಾಮಣಿ ತಾಲೂಕಿನ ಅಂಗಡಿ ಮಾಲೀಕರು ಮತ್ತು ಬಸ್ ಮಾಲೀಕರು ಪ್ರತಿಯೊಬ್ಬರು ಸಹ, ಮತ್ತೆ ತಾಲೂಕಿನ ಕನ್ನಡ ಪರ, ದಲಿತ ಪರ, ಹಿಂದುಳಿದ ಪರ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸಹ ಈ ಬಂದ್ಗೆ ಸಹಕರಿಸಿ ಈ ಬಂದು ಅಂಬೇಡ್ಕರ್ ಪುತ್ಥಳಿ ಇಡುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕೃಷ್ಣಪ್ಪ.